ನಾನೇರ ಹೃದಯದ ವರದಿಗಾರನು, ನಿನ್ನ ಕಂಡ ಕ್ಷಣದಲ್ಲೇ ಮಾತೇ ಮರೆವೆನು. ಕ್ಷಮಿಸು ನೀ ಕಿನ್ನರಿ, ನುಡಿಸಲೇ ನಿನ್ನನು. ಹೇಳಿ ಕೇಳಿ ಮೊದಲೇ ಚೂರು ಪಾಪಿ ನಾನು.
ಜನರೇ ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಅಬ್ಬ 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 ಅಬ್ಬ, ಎಷ್ಟೊಂದು ಡೌನ್ ಇದೆ ಅಬ್ಬ. ಓ ಏನು ಡೌನ್ ಇದೆ ಅಬ್ಬ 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 ಅಬ್ಬ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಮುಂದೀಗ ಹತ್ಸೋದೈತಿ ಇವಾಗ. ಹಾಂ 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 ಹತ್ಸ್ಬೇಕು ನೋಡ್ಬೇಕು ಇವಾಗ. ಜೀವನದಾಗ ಎಂಥ ಒಂದು ಆಫ್ ರೋಡ್ ಯಾವತ್ತೂ ಮಾಡಿದ್ಲು ಬಿಡಿ. That is Manang. ಅಡು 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 ಅಡು. ಹೋ ಅಡೆ Sita, come on come on, you you do it you do it Sita, come on come on come on come on Sita, you do it do it, come on come on come on come on come on Sita, you do it do it, come on. <laughs> ಅಬ್ಬ ಏನು ಆಫ್ ರೋಡ್ ಬೈ ಇದು, ಕ್ರೇಜಿ ಕ್ರೇಜಿ. ಬಲಕ್ಕೊಂದು ವಾಟರ್ ಫಾಲ್ ತೋರಿಸ್ತೀನಿ ನೋಡಿ, ಸ್ವರ್ಗ ಸ್ವರ್ಗ. ಜೀವನದಲ್ಲಿ ಯಾವತ್ತೂ ಒಂದು ಮರೆಯೋಕ್ಕಾಗದಂಥ ಒಂದು ರೈಡ್ ಆಗುತ್ತೆ ಸ್ನೇಹಿತರೆ ಇದು. ಯಾಕಂದ್ರೆ ಇಂಥ ಒಂದು ರೈಡ್ ಯಾವತ್ತೂ ಜೀವನದಾಗ ಮಾಡೋಕ್ಕಾಗುತ್ತಿಲ್ಲ, ಮತ್ತೆ ಗೊತ್ತಿಲ್ಲ ಜೀವನ ನಾವು ಮಾಡೋಕ್ಕಾಗ್ತಿಲ್ಲ ಗೊತ್ತಿಲ್ಲ ಅಂತ ಒಂದು ಆಫ್ ರೋಡ್ ಮಾಡಕೋತೀವಿ. ಇಲ್ಲಿ ವಾಟರ್ ಫಾಲ್ಸ್ ನೋಡ್ರಿ ಹೆಂಗೈತೆ ಒಂದು ರೈಟ್ ಸೈಡಿಗೆ, ಭಾರಿ ಅಂದ್ರೆ ಭಾರಿ ಕ ಮಸ್ತ್ ಕಾಣ್ಕೋತೈತಿ. ಓಹೋ ಸೂಪರಾಗಿ ಕಾಣ್ತಾ ಇದೆ.
ಓ, ಇಲ್ಲಿ ಸ್ಟಾಪು ಇದೆ. ಏನಂದರೆ ಇಲ್ಲಿ ಭಾಳ ಅಂದರೆ ಭಾಳ ರೇರೆಸ್ಟು ಜನ ಬರ್ತಾರೆ, ಇಲ್ಲಿ ಭಾಳ ಜನ ಬರಲ್ಲ ಸ್ನೇಹಿತರೆ. ಒಂದು ವಾಟರ್ ಫಾಲ್ಸ್ ನೋಡ್ರಿ ಹೆಂಗೈತಿ ಇಲ್ಲಿ, ಸಖತ್ತಾಗಿದೆ ವಾಟರ್ ಫಾಲ್ಸ್ ಮಾತ್ರ. ಇಂಥ ಒಂದು ಅಡ್ವೆಂಚರು ಮತ್ತು ಇಂಥ ಒಂದು ನೇಚರು, ಇಂಥ ಒಂದು ಆಫ್ ರೋಡ್ ಜೀವನದಾಗ ಯಾವತ್ತು ಎಟ್ ಎ ಟೈಮ್ ಒಂದು ಸತಿ ಅಂತೂ ನೀವು ನಿಜವಾಗ್ಲೂ ಜೀವನ ಮಾಡೋಕ್ಕಾಗ್ತಿಲ್ಲ ಗೊತ್ತಿಲ್ಲ. ಏನಂದರೆ ನಾವು ಒಂದು ಮಾಡ್ಬೇಕಾ ಒಂದು ಮಾಡ್ಬೋದು. ಏನಂದರೆ ಒಂದು ಆಫ್ ರೋಡ್ ಮಾಡ್ತೀವಿ ಆಫ್ ರೋಡ್ ಮಾತ್ರ ಇರುತ್ತೆ. ಒಂದು ಈಗ ಒಂದು ಘಾಟ್ ಸೆಕ್ಷನ್ ಹೋಗ್ತೀವಿ ಅಂದ್ರೆ ಘಾಟ್ ಸೆಕ್ಷನ್ ಮಾತ್ರ ಇರುತ್ತೆ, ಒಂದು ವಾಟರ್ ಫಾಲ್ಸ್ ಹೋಗ್ತೀವಿ ವಾಟರ್ ಫಾಲ್ಸ್ ಮಾತ್ರ ಇರುತ್ತೆ. ಆದರೆ ಇಲ್ಲಿ ಒಂದು ವಾಟರ್ ಫಾಲ್ಸ್ ಒಂದು ಏನೋ ಒಂದು ರೂಟು ಇದೆ, ರೂಟಲ್ಲಿ ಆಫ್ ರೋಡು, ಒಂದು ಘಾಟ್ ಸೆಕ್ಷನ್ನು, ಒಂದು ವಾಟರ್ ಫಾಲ್ಸು, ನೇಚರು ಎಲ್ಲ ಫುಲ್ ಸ್ವರ್ಗ ಅಂತ ಹೇಳೋಣ ಹೇಳ್ಬೋದು. ನೋಡ್ರಿ ಮುಂದೆ ನೋಡ್ರಿ ನೇಚರ್ ಹೆಂಗೈತೆ. ಇನ್ನೊಂದಂದ್ರೆ ಇಲ್ಲಿ ಪಬ್ಲಿಕ್ ಪಬ್ಲಿಕ್ ಅಂತೂ ಒಟ್ಟು ಯಾರಂದ್ರೆ ಯಾರಿಲ್ಲ, ಭಾಳ ಕ್ರೌಡ್ ಭಾಳ ಭಾಳ ಕಡಿಮೆ ಐತಿ ಇಲ್ಲೇ. ಹಂಗಾಗಿ ಇನ್ನೂ ಭಾರಿ ಭಾರಿ ಮಜಾ ಬರೋಕತ್ತೈತೆ ರೈಡ್ ಇದು ಇವತ್ತಿಂದ. ಹಾಂ, ವಿಡಿಯೋ ಫುಲ್ ನೋಡ್ತಾ ಇರಿ ನೀವು. ಇನ್ನೂ ಭಾರಿ ಅಂದ್ರೆ ಆಫ್ ರೋಡ್ ಇನ್ನೂ ಏನು ನೋಡೋಕೆ ಈಗ ನೋಡಿರ ಇನ್ನೂ ಬೆಂಕಿ ಅಂದ್ರೆ ಬೆಂಕಿ ಐತೆ ಆಫ್ ರೋಡ್ ಮುನ್ನ ಮುಂದೆ. ಆದಷ್ಟು ಸೇಫ್ ರೈಡ್ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಸೇಫ್ ರೈಡ್ ಮಾಡ್ಬೇಕು ಅಷ್ಟೇ, ಏನಿಲ್ಲ. ಸೇಫ್ ರೈಡ್ ಅನ್ನೋದು ಗೇರ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ ಸೇಫ್ಟಿಗೋಸ್ಕರ. ತುಂಬ ಅಂದ್ರೆ ತುಂಬ ಅಂದ್ರೆ ಭಯಂಕರ ಆಫ್ ರೋಡ್ ಐತೆ ಅದು. ಇಂಥ ಒಂದು ಆಫ್ ರೋಡ್ ಜೀವನದಾಗ ಯಾವತ್ತು ನೋಡಿದ್ದಿಲ್ಲ ನಾನು. ಏನದೇ ಒಂದು ವಾಟರ್ ಫಾಲ್ಸ್ ಇದೆ ಇಲ್ಲಿ, ತುಂಬ ಅಂದ್ರೆ ತುಂಬ ರೈಡರ್ಸ್ ಬಂದಾರ. ಇಲ್ಲಿ ತುಂಬ ಲೋಗೋಗಳು ಹಾಕಿದಾರ, ಸ್ಟಿಕ್ಕರು. ಇಂಡಿಯಾದಲ್ಲಿ ಯಾರು ಬಂದಾರ ನೋಡೋಣ ಬರ್ರಿ ಫಸ್ಟು. ಅಭಿವಾಜ್ the air, Jaipur aux, Nepal eight ತೊಂಡಾರ್, ಇವ್ರು ಯಾರಂತ ನಂಗೆ ಗೊತ್ತಿಲ್ಲ. ಹಿಮಾಲಯನ್ ಬೈಕರ್ಸ್, ಈ ಒಂದು ಇಷ್ಟು ಯಾರಲ್ಲಿ ನಿಮ್ಗೆ ಗೊತ್ತಿದ್ರೆ ಹೇಳ್ರಿ. Mount trainers academy to motorcycle, hot ride adventure, Shankar Bhosla. ನಂಗೆ ಇಂಡಿಯಾದವ್ರಂತ ಯಾರು ಕಾಣ್ತಾ ಇಲ್ಲ. ಯಾರು ನಿಮ್ಗೆ ಯಾವ್ದಾದ್ರು ವಿಡಿಯೋದಾಗ ಕ್ಯಾಪ್ಚರ್ ಆಗಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ಸುಮಾರು ಹಾಕಿದ್ದಾರೆ. ಇಂಡಿಯಾದ ಯಾವಿಲ್ಲ. ಎನ್ ಗ್ಯಾರೇಜಿ house of dot Nepal ಎಲ್ಲ ನೇಪಾಳ ರೈಡರ್ಸ್ ಇಲ್ಲಿ ಬಂದಾರ ಆಲ್ಮೋಸ್ಟ್. ಇಲ್ಲಿ ಸ್ವಲ್ಪ ಹಾಕ್ಯಾರ ಸ್ಟಿಕ್ಕರಿಂಗ್, ಸ್ವಲ್ಪ ನೋಡೋಣ. ಇದು ಸೇಮ್ ನೇಪಾಳ ಪೋವ ಫುಲ್ ಪವರ್ ಟ್ರಾವೆಲು ಒಂದು ಕಠ್ಮಂಡು. ಇಂಡಿಯಾದವ್ರಂತೂ ಯಾರು ಇಲ್ಲಿ ಸ್ಟಿಕ್ಕರಿಂಗ್ ಹಾಕಿಲ್ಲ ಸ್ನೇಹಿತರು. ಯಾರು ಬಂದಾರ ಅನ್ನೋ ಅದು ಪಕ್ಕ ಗೊತ್ತಿಲ್ಲ. ಆದರೆ ಇಂಡಿಯಾದವ್ರಂತೂ ಒಂದು ಸ್ಟಿಕ್ಕರ್ ಇಲ್ಲಿ ಸಿಗಲಿಲ್ಲ. ನೇಚರ್ ಮಾತ್ರ ಅಲ್ಟಿಮೇಟ್ ಆಗೈತೆ. ನೋಡ್ಕೊಳ್ರಿ ವಾಟರ್ ಫಾಲ್ಸ್ ಯಾವ ಥರ ಐತೆ ಅಂತ ಅಂದು. ಸೂಪರ್ ಆಗಿದೆ ವಾಟರ್ ಫಾಲ್ಸ್ ಮಾತ್ರ.
ಆ ವಾಟರ್ ಫಾಲ್ಸ್ ನೋಡ್ಕೊಂಡು ಸ್ವಲ್ಪ ಮ್ಯಾಲೆ ಬಂದ್ವಿ. ಇಲ್ಲಿ ಮತ್ತೆ ನೋಡ್ರಿ ವ್ಯೂ ಹೆಂಗದಾವ ಇಲ್ಲಿ. ಅಬ್ಬಾಬಾಬಾ, ಒಂದು ತಪ್ಪನ ಒಂದು ವ್ಯೂಗಳು ಅಂತೂ ಸಖತ್ತಾಗಿದಾವ. ಕ್ರೇಜಿ ಅಂದ್ರೆ ಕ್ರೇಜಿ ಅಂದ್ರೆ ಆಫ್ ರೋಡ್ ಗುರು. ಇದ್ರ ಜ ಆಫ್ ರೋಡ್ ನಾನು ಜೀವನದಾಗ ಇನ್ನೊಮ್ಮೆ ನೆಕ್ಸ್ಟ್ ಫ್ಯೂಚರಲ್ಲಿ ಮಾಡೋಕ್ಕಾಗತ್ತೆ ಗೊತ್ತಿಲ್ಲ. ಇನ್ನೊಂದು ನೇಪಾಳಿಗೆ ನಾವು ತುಂಬ ಜನ ಬಂದವರು ಇಲ್ಲಿ ಯಾರು ಬಂದಿಲ್ಲ ಅನ್ಕೊಂತೀನಿ. ಅಲ್ಲಿ ಕೆಲವೊಂದು ಸ್ಟಿಕ್ಕರ್ ನೋಡಿದೆ ನಾನು, ನಮ್ಮ ಇಂಡಿಯಾದ ಸ್ಟಿಕ್ಕರ್ ಅಲ್ಲಿ ಒಟ್ಟಾಗಿ ಕಾಣಲೇ ಇಲ್ಲ. ಆಲ್ಮೋಸ್ಟ್ ನೇಪಾಳದ ಸ್ಟಿಕ್ಕರ್ ಇದು ಅಲ್ಲಿ. ಯಾವ ಯೂಟ್ಯೂಬರ್ಸ್ ಇಲ್ಲಿ ಬಂದಿಲ್ಲ ಅನ್ಕೊಂತೀನಿ ನಾನು. ಭಾಳ ಅಂದ್ರೆ ಭಾಳ ಭಾಳ ಯೂಟ್ಯೂಬರ್ಸು. ಯಾಕಂದ್ರೆ ಅಂಥ ಒಂದು ಭಯಾನಕ ಅಡ್ವೆಂಚರ್ ರೋಡ್ ಐತಿ ಇದು. ಆಹಾ, ಇಲ್ಲಿ ನೋಡ್ರಿ ವಾಟರ್ ಫಾಲ್ಸು. ಇದು ಒಂಥರ ಪೀಸ್ಫುಲ್ ರೋಡ್ ಅಂತ ಹೇಳ್ಬೋದು. ಸ್ವರ್ಗ ಸ್ವರ್ಗದ ದಾರಿ ಇದು. ಮತ್ತು ಪೀಸ್ಫುಲ್ ರೋಡ್ ಹಾಕಲ್ಲ, ಒಂಥರ ಸ್ವರ್ಗದ ದಾರಿ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಶಿವನೇ ಒಂದು ಮೆಚ್ಚಿ ಈ ಗುಡ್ಡದಾಗ ಸುತ್ತದಂತೆ. ಯಾಕಂದರೆ ನಿಮಗೆ ಪಶುಪತಿ ಒಂದು ದೇವಸ್ಥಾನ ನೀವು ಕೇಳಿರ್ತೀರ. ಏನೋ ಜಿಂಕೆ ಆಗಿ ಪಾರ್ವತಿ ಪರಮೇಶ್ವರ ಇಬ್ಬರು ಜಿಂಕೆ ಆಗಿ ಕಾಡಲ್ಲಿ ಸುತ್ತಾ ಇರ್ತಾರಂತ ಒಂದು ನ್ಯೂಸ್ ಐತೆ. ಇಂಥ ಒಂದು ನೇಚರ್ ಒಳಗೆ ದೇವರೇ ಒಂದು ಮೆಚ್ ದೇವ್ರಿಗೆ ಒಂದು ಇದು ಇಷ್ಟ ಆಗೈತೆ ಅಂದ್ರೆ ಒಂದು ಈ ಒಂದು ಜಾಗ ಮನುಷ್ಯರಿಗೆ ಮನುಷ್ಯರು ನಮಗೆ ಯಾಕೆ ಇಷ್ಟ ಆಗಲ್ಲ ಹೇಳಿ. ಆಹಾ, ಏನು ಪೀಸ್ಫುಲ್ ಐತಪ್ಪ ಅಂತಂದ್ರೆ ಇದನ್ನು ನಾವು ಏನಪ್ಪ ಅಂತಂದ್ರೆ ಇದೊಂದು ಲೈಫ್ ಲಾಂಗ್ ಒಂದು ಮೆಮ್ರಿ ಇಟ್ಕೋಬೋದು ನಾವು. ಅಂಥ ಒಂದು ರೈಡ್ ಆಗುತ್ತೆ ನಮ್ಗೆ. ಏನೋ ಒಂದು ಲಡಾಖಲ್ಲೇ ಒಂದು ರೈಡ್ ಮಾಡ್ಬೇಕಾದ್ರೆ ಇಂಥ ಒಂದು ಅಡ್ವೆಂಚರ್ ಇದ್ದಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಇವೆಲ್ಲ ರೋಡ್ ಆಗ್ಬಿಟ್ಟಾವ ಇವಾಗ, ಒಂದು ರೇಂಜಿಗಿತ್ತು. ಆದ್ರೆ ಇಂಥ ಒಂದು ಅಡ್ವೆಂಚರ್ ರೋಡ್ ನಂಗೆ ಲೈಫಲ್ಲಿ ಮತ್ತೆ ಮಾಡೋಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ. ಇವಾಗ ಒಂದು ಮಾಡಕ್ಕೆ ಕುಂತೀನಿ. ಇಲ್ಲಿ ನೋಡಿ ಕಲ್ಲು ನೋಡ್ರಿ ಹೆಂಗೆ ಕೊರ್ದಾರೆ ಇಲ್ಲಿ. ಬಾ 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 ಒಂದಾದ್ಮ್ಯಾಗ ಒಂದು ಒಂದು ಘಾಟ್ ಸೆಕ್ಷನ್ ಅಂತೂ ಕ- ಕ- ಒಂದು ಒಂದಾದ್ಮ್ಯಾಗ ಒಂದು ಘಾಟ್ ಸೆಕ್ಷನ್ ಭಾಳ ಕ್ರೇಜಿ ಆಗದವ ನೋಡ್ರಿ ಇಲ್ಲಿ. ಅಬ್ಬಾ ಕಲ್ಲುಗಳು ಕ ನಡುವೆ ಕೊರೆದು ಸೆಂಟ್ರ್ ನಮ್ಮನ್ನ ಹೋಗಕ್ಕೆ ದಾರಿ ಮಾಡ್ಯಾರ. ಇಲ್ಲಿ ನಾ ಒಂದು ಏನು ರೋಡ್ ಮಾಡ್ಯಾರ ಭಾಳ ಅಂದ್ರೆ ಭಾಳ ಅವ್ರಿಗೆ thanks ಹೇಳ್ತಾನೆ. ಯಾಕಂದ್ರೆ ಇಂಥ ಒಂದು ಸ್ವರ್ಗಕ್ಕೆ ಅವರು ನಮ್ಗೆ ದಾರಿ ಮಾಡಿಕೊಟ್ರು ಹೋಗಕ್ಕೆ. ಹಾಂ ಹಾಂ ನೋಡ್ರಿ ಇಲ್ಲಿ ಪೀಸ್ ಟು ಹೆವೆನ್, ಒಂದು ಸ್ವರ್ಗದೊಳಗೆ ಬಂದೀವಿ ನಾವು ಇಲ್ಲಿ. ಓ ಹೋ, ಇಲ್ಲಿ ನೋಡ್ರಿ ಸೆಂಟ್ರಲ್ ಮಧ್ಯದಲ್ಲಿ ಅಲ್ಲಿ ಆ ಕಡೆ ಈ ಕಡೆ ಅಡಕಲ್ ಕೊರೆದು ಗುಡ್ಡ ಕೊರೆದು ಸೆಂಟ್ರಲ್ ರೋಡ್ ಹೋಗಕ್ಕೆ ಮಾಡ್ಯಾರ. ಹೆಂಗೈತಿ ಸ್ಟ್ರಕ್ಚರ್ ಇದು. ಹಾಂ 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 ಸೂಪರ್ ಆಗೈತಿ. ಓ ಪೀಸ್ಫುಲ್ ಆಗಿದೆ ಗುರು. ಬಾ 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 ಸ್ವರ್ಗ ಗುರು, ಸ್ವರ್ಗದಲ್ಲಿ ಇದೀವಿ ಅನ್ನೋಷ್ಟು ಫೀಲ್ ಆಗ್ತೈತಿ.
ಸೆಂಟ್ರಲ್ ನಾವು, ಮಧ್ಯದಲ್ಲಿ ಒಂದು ರಿವರು, ವಾಟರ್ ಫಾಲ್ಸ್ಗಳು, ನೇಚರು, ಈ ಥರ ಸುತ್ತಮುತ್ತ ಸ್ಟ್ರಕ್ಚರು, ಒಬ್ಬ ಅಲ್ಟಿಮೇಟ್ ಗುರು. ಏನಂತಾರಲ್ಲ, ಪಂಚಾಮೃತ ಅಂತಾರಲ್ಲ, ಹಂಗೆ ಇದು. ಸಖತ್ ಸಖತ್ ಒಂದು ಕ್ರೇಜಿ ಆಫ್ ರೋಡು ಎಲ್ಲ ಮಿಕ್ಸ್ ಆಗಿದೆ. ಮುಂದೆ ನೋಡ್ರಿ ಇವು, ಯಾಕೋ ಮುಂದೆ ನೋಡ್ರಿ, ಇಲ್ಲಿ ನೋಡಿ ಈ ಕಡೆ ಅಲ್ಲೆಲ್ಲ ಹೆಂಗೆ ಮನೆ ಕಟ್ಕೊಂಡು ಒಬ್ಬೊಬ್ಬ ಅಲ್ಲಿ ಜಮೀನು ಮಾಡ್ಕೊಂಡಿದ್ದಾರೆ ನೋಡ್ರಿ. ಅಂತ ಒಂದು ಜಾಗದಾಗ ಯಾವ ಥರ ಜಮೀನು ಮಾಡ್ಕೊಂಡ್ರು ಅಂತ ಗೊತ್ತಿಲ್ಲ. ಅಲ್ಲಿ ನೋಡ್ಬೋದು ನೀವು, ಆ ಜಾಗದಾಗ ಜಮೀನು ಮಾಡ್ಕೊಂಡಿದ್ದಾರೆ ಪಾಪ ಅವರು. ಅಲ್ಲೆಲ್ಲ ಇಲ್ಲೆಲ್ಲ ಭಾಳ ನಾನು ನೋಡೋಕೊಂತೀನಿ, ಭಾಳ ಅಂದ್ರೆ ಮೆಕ್ಕೆಜೋಳ ಹಾಕ್ಯಾರ ಇಲ್ಲೆಲ್ಲ. ಅಲ್ಲಿ ನೋಡಿ ಹೆಂಗೆ ಬರ್ತಾ ಇದೆ ಫಾಗು, ಸಖತ್ ಅಲ್ಟಿಮೇಟ್ ಆಗಿದೆ. ಬಾ ಬಾ ಬಾ, ಎರಡು ಕಣ್ಣು ಸಾಲ್ತಾ ಇಲ್ಲ ನೋಡೋಕ್ಕೆ. ಎಷ್ಟು ನೋಡಿದ್ರು ನೋಡ್ಬೇಕನ್ನೋಷ್ಟು. ಸೊ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಅದೇನಂತಾರಲ್ಲ ಬೆಳ್ಳುಳ್ಳಿ ಕಬ್ಬ ಬಂದಾಗ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಾರಲ್ಲ, ಆ ಥರ ಒನ್ಸ್ ಮೋರ್ ಒನ್ಸ್ ಮೋರ್ ಒಂದೊಂದು ಅಲ್ಟಿಮೇಟ್ ಲೊಕೇಶನ್ ಬರಕ್ಕಂತವ. ಇವತ್ತು ಭಾಳ ಅಂದ್ರೆ ಭಾಳ ಫಿದಾಗ್ಬಿಟ್ಟು ನಾನು, ಒಂಥರ ಭಾಳ ಖುಷಿ ಆಗ್ಬಿಡುತ್ತೆ ಮನ್ಸಿಗೆ ಇವತ್ತು. ಇವತ್ತು ಎಷ್ಟು ಖುಷಿ ಆಗೈತಪ್ಪ ಅಂತಂದ್ರೆ ನನಗೆ, ಹಾಂ ಹಾಂ ಇಂಥ ಒಂದು ರೋಡಲ್ಲಿ ನಾನು ಜ ಒಂದು ಟ್ರಾವೆಲ್ ಮಾಡ್ತಂತ ಜೀವನದಾಗ ಅಂದ್ರೆ ಜೀವನದಾಗ ಅನ್ಕೊಂಡಿದ್ದಿಲ್ಲ ನಾನು. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತೆ ಇವತ್ತು. ಏನು ರೋಡು, ನೇಚರು ನೋಡಲ್ಲಿ, ಮಧ್ಯೆ ಮಧ್ಯೆ ವಾಟರ್ ಫಾಲ್ಸುಗಳು, ಅಲ್ಟಿಮೇಟ್ ಗುರು.